ಸರ್, ಪಂಚಮಸಾಲಿ ಹೋರಾಟ ಎಲ್ಲಿಗೆ ಬಂತು? ತಾವು ಸುಮ್ಮನೆ
ನೋಡ್ರಿ, ಈಗ ನಾವು ನಮ್ಮ ಸರ್ಕಾರ ಟೂ ಡಿ ಕೊಟ್ಟಿದೆ. ಕಾಂಗ್ರೆಸ್ನವರೇ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಒಬ್ಬ ಧಾರವಾಡದ ಒಬ್ಬ ಅಂಜುಮನ್ ಸಂಸ್ಥೆ ಒಬ್ಬ ಅಧ್ಯಕ್ಷನ ಮುಖಾಂತರ ಮೀಸ್ ನಾವು ಬರೀ ಪಂಚಮಸಾಲಿಗಳಿಗೆ ಕೊಟ್ಟಿಲ್ಲ, ಇಡೀ ವೀರಶೈವ ಲಿಂಗಾಯತರು ಕೊಟ್ಟಿದ್ದೀವಿ. ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ. ಇಡೀ ವೀರಶೈವ ಲಿಂಗಾಯತರು ಎಲ್ಲ ಒಳಪಂಗಡಗಳಿಗೂ ಟೂ ಡಿಯಲ್ಲಿ ಸೇರಿಸಿ ನಾವು ಆ ಸ ಪಂಗಡ ಈ ಪಂಗಡ ಅಂತ ಹೇಳೋದಿಲ್ಲ. ಮತ್ತು ಇವತ್ತು ನಮ್ಮ ಹಾಲು ಮತದವ್ರಿಗೆ ಸಹಿತ ಎಸ್ ಟಿಗೆ ನಮ್ಮ ಸರ್ಕಾರ ಇದ್ದಾಗನೇ ಅವ್ರಿಗೂ ನಾವು ಶಿಫಾರಸು ಮಾಡಿದೆ. ನಾವು ಯಾವುದೇ ಒಂದೇ ಜಾತಿಗೆ ನಾವು ಇದು ಮಾಡಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸಿನ ನಮ್ಮ ಸಮುದಾಯ ನಾಯಕರಿದ್ದಾರೆ. ಮೊದಲು ಬೇರೆ ಮಾತಾಡ್ತಿದ್ರು, ಈಗ ಬೇರೆ ಮಾತಾಡಕತ್ತಾರೆ. ನಾಳೆ ಅಧಿವೇಶನ ಚಾಲೂ ಆಗ್ತದೆ, ಅವ್ರದ್ದು ಎಲ್ಲರದು ಬಣ್ಣ ನಾಳೆ ತೆಗಿತೀನಿ. ಇನ್ನು ಹತ್ತು ದಿವಸದ ನಮ್ಮ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ರಾಜ್ಯ ಸರ್ಕಾರದ ನಿಲುವು ಏನಂತ ಕೇಳ್ತೀನಿ.
ಸರ್, ಹೆದ್ದ.